ಗೋಲ್ಡ್ ಗೋಲ್ಮಾಲ್ ಮೂವರ ಬಂಧನ ಎಸ್ಪಿ. ಕೇರಳದಲ್ಲಿ ಹಳೆ ಗೋಲ್ಡ್ ತೆಗೆದುಕೊಂಡು ಕೊಲ್ಹಾಪುರದಲ್ಲಿ ಮಾರಿ ಹಣ ತೆಗೆದುಕೊಂಡು ಪರಾರಿಯಾಗುತ್ತಿದ್ದ ಮೂವರು ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಹೇಳಿದರು. ಸೋಮವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಕಾರಿನಲ್ಲಿ 75 ಲಕ್ಷ ಇತ್ತು ಅಂತ ಮಾಲೀಕರು ದೂರು ಕೊಟ್ಟಿರುತ್ತಾರೆ. ಕಾರು ಸಿಕ್ಕಾಗ 1 ಕೋಟಿಗೂ ಹೆಚ್ಚು ಸಿಗುತ್ತೆ. ಗಿಯರ್ ಬಾಕ್ಸ್ ಬಳಿ ಮಾಡಿಫೈ ಮಾಡಿ ಹಣ ಇಟ್ಟಿದ್ದರು ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK first news, ಬೆಳಗಾವಿ.
ಇದ್ದಂಥ ಮೂರು ಜನ, ಆರಿಫ್, ಸೂರಜ್ ಮತ್ತು ಅಜಯ್. ಆರಿಫ್ ಆ ಕಾರಿನ ಡ್ರೈವರ್. ಯಾರು ಮುಂಚೆ ಏನು ಕದ್ಕೊಂಡು ಹೋದ್ರಲ್ಲ, ಆ ಕಾರಿನ ಡ್ರೈವರ್ ಆರಿಫು. ಸೂರಜ್ ಮತ್ತು ಅಜಯ್ ಆ ಕಾರಲ್ಲಿ ಅವನ ಜೊತೆ ಪ್ರಯಾಣ ಮಾಡ್ತಾ ಇರ್ತಕ್ಕಂಥ ಸಹೋದ್ಯೋಗಿಗಳು. ಅವರಲ್ಲಿ ಇಬ್ಬರು ಮೊಬೈಲ್ನ ಆ ಕಾರಲ್ಲೇ ಇಟ್ಟಿದ್ದೀವಿ ಸರ್ ಅಂತ ಹೇಳ್ತಾರೆ. ತಕ್ಷಣ ನಾವು ಲೊಕೇಶನ್ನ ತಗೊಳ್ತೀವಿ. ಅದು ನಮ್ಮ ರಾಷ್ಟ್ರೀಯ ಹೆದ್ದಾರಿ ಟುವರ್ಡ್ಸ್ ಬೆಂಗಳೂರು ಆ ಕಡೆ ಮೂವ್ಮೆಂಟ್ ಆಗ್ತಾ ಇರುತ್ತೆ. ಸೊ ಆ ಪ್ರಕಾರವಾಗಿ ನಾವು ಈ ಕಾರು ಬಹುಶಃ ಆ ಕಡೆ ಹೋಗ್ತಾ ಇರ್ಬೋದು ಅಂತ ಹೇಳಿ ನಮ್ಮ ಹಿರೇಬಾಗೇವಾಡಿ ಟೋಲು, ಕಿತ್ತೂರಲ್ಲಿ ಮತ್ತೊಂದು ಚೆಕ್ ಪೋಸ್ಟು, ಧಾರವಾಡ ಎಸ್ಪಿ ಅವರಿಗೆ ಮಾತಾಡ್ಬಿಟ್ಟು ಧಾರವಾಡ ಟೋಲಲ್ಲಿ ನಮ್ಮ ಸಿಬ್ಬಂದಿಗಳನ್ನ ನೇಮಿಸ್ತೀವಿ. ಅಲ್ಲಿ ಮೊಬೈಲ್ ಮೂವ್ಮೆಂಟ್ ಆಗ್ತಾ ಇರುತ್ತೆ, ಆದರೆ ವಾಹನ ಮಾತ್ರ ನಮಗೆ ಸಿಗೋದೇ ಇಲ್ಲ. ಎಲ್ಲ ಪ್ರಯತ್ನ ಇಡೀ ಸಂಜೆವರೆಗೂ ನಡೆಯುತ್ತೆ. ಸಂಜೆ ಆ ವ್ಯಕ್ತಿನ ಕರೆದ್ಬಿಟ್ಟು, ಯಾಕಂದ್ರೆ ನಮ್ಮದು ಮುಖ್ಯವಾದ ಫಸ್ಟು ಫೋಕಸ್ ಇದ್ದಿದ್ದು ನಮ್ಮ ಕಾರನ್ನ ಹಿಡಿಬೇಕು ಮತ್ತು ಆರೋಪಿಗಳನ್ನ ವಶಕ್ಕೆ ಪಡಿಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ನಾವು ಬೇರೆ ಪ್ರಕ್ರಿಯೆಗಳ ಬಗ್ಗೆ ಗಮನ ವಹಿಸಿರಲಿಲ್ಲ. ತದನಂತರ ಸಂಜೆ ಹೊತ್ತಿಗೆ.